ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಮತದಾನ ಬಹಿಷ್ಕರಿಸುವ ನಿರ್ಧಾರ ತೆಗೆದುಕೊಂಡ ಕೊಗನೂರು ಗ್ರಾಮಸ್ಥರು. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಕೊಗನೂರು ಗ್ರಾಮದಲ್ಲಿ ಮುಂಬರುವ ಲೋಕಸಭಾ ಚುನಾವಣಾ ಮತದಾನವನ್ನು ಬಹಿಷ್ಕರಿಸುವ ನಿರ್ಧಾರವನ್ನು ಇಲ್ಲಿನ ಗ್ರಾಮಸ್ಥರು ತೆಗೆದುಕೊಂಡಿದ್ದಾರೆ. ಗ್ರಾಮದ ಜನರು ಒಗ್ಗಟ್ಟಾಗಿ ಚುನಾವಣಾ ಮತದಾನ ಬಹಿಷ್ಕರಿಸುವ ಕುರಿತು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕುಗನೂರು ಗ್ರಾಮವು ಸ್ವತಂತ್ರ ಹೋರಾಟಗಾರರ ಗ್ರಾಮವಾಗಿದ್ದರೂ ಸಹ ಸರ್ಕಾರ ಈ ಗ್ರಾಮವನ್ನು ಕಡೆಗಣಿಸುತ್ತಿದೆ ಎಂಬುದು ಇಲ್ಲಿನ ಸ್ಥಳೀಯ ನಾಗರಿಕರ ಆರೋಪವಾಗಿದೆ. ಕೊಗನೂರು ಗ್ರಾಮಕ್ಕೆ ಸಂಪರ್ಕಿಸುವ ಅನೇಕ ರಸ್ತೆಗಳು ಹದಗೆಟ್ಟು ಹೋಗಿದ್ದು, ಸರಿಯಾದ ಸಮಯಕ್ಕೆ ಸಾರಿಗೆ ಬಸ್ಸುಗಳು ಬರುವುದಿಲ್ಲ. ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದು, ಗ್ರಾಮದ ಸರ್ವೆ ನಂಬರ್ 1, 2ರ ಈ ಸ್ವತ್ತು ನಮೂನೆ 9 ಹಾಗೂ 11 ಗ್ರಾಮ ಠಾಣವನ್ನಾಗಿ ಪರಿವರ್ತಿಸಿ ಹೊಸ ಗೌಂಟನ್ ಗುರುತಿಸಬೇಕು ಎಂಬುದು ಇಲ್ಲಿನ ಗ್ರಾಮಸ್ಥರ ಪ್ರಮುಖ ಬೇಡಿಕೆಯಾಗಿದೆ. ಈ ಬಗ್ಗೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಸಹ ಏನೂ ಪ್ರಯೋಜನವಾಗಿಲ್ಲ. ಇದರಿಂದ ಬೇಸತ್ತ ಗ್ರಾಮಸ್ಥರು ನಮಗೆ ನ್ಯಾಯ ಸಿಕ್ಕಿಲ್ಲ, ನಾವು ಮತ ಹಾಕುವುದಿಲ್ಲ ಎಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ಈ ಬಗ್ಗೆ ತಹಸೀಲ್ದಾರ್ ಮೂಲಕ ಗದಗ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ.
ಕಾರಣಕ್ಕೂ ತಹಶೀಲ್ದಾರ್ ಕೂಡ ಇದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕಾಗಿ ಇವತ್ತು ಗ್ರಾಮಸ್ಥರು ತುಂಬಾ ಬೇಸತ್ತು ಈ ಮತದಾನ ಬಹಿಷ್ಕಾರವನ್ನ ಮಾಡಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟತನ ಇದೆ ಇಲ್ಲಿ ಹಾಗೂ ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಇಷ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಇಲ್ಲಿ.
ಯಾವ ಅಧಿಕಾರಿಗಳಾದ್ರೂ ಮನವಿ ಕೊಟ್ಟಿದ್ದಾರೆ ನೀವು ಈಗ?
ಒಂದ್ ಜಿಗೆ ಇಲ್ಲ, ಏನಿಲ್ಲ, ಒಂದ್ ಜನತಾ ಮನೆ ಇಲ್ಲ, ಏನಿಲ್ಲ, ಸರ್ಕಾರದಿಂದ ಸವಲತ್ತು ಏನಿಲ್ಲ. ಜನರು ಬಳೆ ಮಾಡೋದ್ ಹೆಂಗ? ಒಂದ್ ಸಾಲ ಇಲ್ಲ, ಒಂದ್ ಊರಿಲ್ಲ, ಏನಿಲ್ಲ. ಹೆಂಗ್ ಜೀವನ ಮಾಡೋದು? ಬಡ ಹಳ್ಳ್ಯಾಗ ನಾವ್ ಹೆಂಗ್ ಜೀವನ ಮಾಡೋದು? ಇದು ಇಲ್ಲೇ.
18 ಸ್ವತಂತ್ರ ಯೋಧರ ನಾಡಿಗೆ ಜೈ! 18 ಸ್ವತಂತ್ರ ಯೋಧರ ನಾಡಿಗೆ
ಬೇಕೇ ಬೇಕು, ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಕ್ಕಿಲ್ಲ.
ಇಲ್ಲ, ಮುಂದಕ್ಕೆ ಹೋದೇನಂದ್ರ ಇದನ್ನ ಹಳ್ಳಿ ಹಿಂದಕ್ಕಿಟ್ಟು ಏನೇನಿಲ್ಲ ನಮ್ಗ್ ಸೌಕರ್ಯ. ಹೆಂಗ್ ಜೀವನ ಮಾಡೋದು? ಬರೀ ಖಾಲಿಲ್ಲೇ ನಡ್ದು
ಸ್ವಲ್ಪ ತರಿ ಸರಿ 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 ಸರಿ.
ಇದ ಮರ್ಯಾದೆನು ಸ್ವತಂತ್ರ ಹೋರಾಟಗಾರಿ ಕೊಡ ಮರ್ಯಾದೆ ಇದ ಏನೈತಿ? ಏನ್ ಮಾಡ್ರಿ ಇಲ್ಲಿ ಸವಲತ್ತು ಏನೇನಿಲ್ಲ. ಒಂದ್ ಜನತಾ ಮನೆ ಇಲ್ಲ, ಒಂದ್ ಸಾಲ ಇಲ್ಲ, ಒಂದ್ ಜಿಗೆ ಇಲ್ಲ.